ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ವೀಕ್ಷಕರಾದ ನಿಶಾ ಕಾಶಿ ವ್ಲಾಗ್ಸ್ ಅವರು ಕೇಳ್ತಾ ಇದ್ದೀರಾ, ದೀರ್ಘ ಸ್ವರ ಮತ್ತು ಮಹಾಪ್ರಾಣ ಅಕ್ಷರಗಳು ಇವುಗಳ ನಡುವಿನ ವ್ಯತ್ಯಾಸವೇನು ಅಂತ. ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ನಾನು ದೀರ್ಘ ಸ್ವರಗಳು ಮತ್ತು ಮಹಾಪ್ರಾಣ ಅಕ್ಷರಗಳ ಬಗ್ಗೆ ಹೇಳಿದ್ದೀನಿ. ನೋಡಿ, ಅದರಲ್ಲಿ ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು, ಹಾಗೆ ಅಲ್ಪಪ್ರಾಣ ಅಕ್ಷರಗಳು, ಮಹಾಪ್ರಾಣ ಅಕ್ಷರಗಳು, ಹಾಗೆ ಅನುನಾಸಿಕ ಅಕ್ಷರಗಳು, ಯೋಗವಾಹಗಳು, ಇವುಗಳೆಲ್ಲದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನು ಸಂಕ್ಷಿಪ್ತವಾಗಿ ಈ ಥರ ನೆನಪಿಟ್ಕೊಂಡ್ರೆ ಕನ್ನಡ ಓದೋದು ಬರೆಯೋದು ಭಾಳ ಸುಲಭ ಆಗುತ್ತೆ ಅಂತ ನಿನ್ನೆನೇ ಹೇಳಿದ್ದೀನಿ. ಈಗ ನೋಡಿ, ಮತ್ತೊಮ್ಮೆ ರಿವಿಷನ್ ಮಾಡೋಣ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಅದರಲ್ಲಿ ಹದಿಮೂರು ಸ್ವರಗಳು. ಆ ಹದಿಮೂರು ಸ್ವರಗಳಲ್ಲಿ ಹದಿಮೂರು ಸ್ವರಗಳು ಇಲ್ಲಿಂದ ಅ ಇಂದ ಔವರೆಗೆ ಹದಿಮೂರು ಸ್ವರಗಳು. ಅದರಲ್ಲಿ ಹದಿಮೂರು ಸ್ವರಗಳಲ್ಲಿ ಆರು ಹ್ರಸ್ವ ಸ್ವರಗಳು, ಏಳು ದೀರ್ಘ ಸ್ವರಗಳು, ಹಾಗೆ ಎರಡು ಯೋಗವಾಹಗಳು. ನಂತರ ವ್ಯಂಜನಗಳು ಒಟ್ಟು ಮೂವತ್ತ್ನಾಲ್ಕು ವ್ಯಂಜನಗಳು. ಅದರಲ್ಲಿ ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ವರ್ಗೀಯ ವ್ಯಂಜನಗಳು ಕ ಇಂದ ಮವರೆಗೆ, ಹಾಗೆ ಅವರ್ಗೀಯ ವ್ಯಂಜನಗಳು ಯ ಇಂದ ಳವರೆಗೆ. ಮತ್ತು ವ್ಯಂಜನಗಳಲ್ಲಿ ಅಲ್ಪಪ್ರಾಣದ ವ್ಯಂಜನಗಳು ಹತ್ತು, ಮಹಾಪ್ರಾಣದ ವ್ಯಂಜನಗಳು ಹತ್ತು, ಅನುನಾಸಿಕಗಳು ಐದು. ಇದನ್ನೆಲ್ಲ ನಿನ್ನೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ಇವತ್ತು ನಿಮಗೆ ಇವೆರಡರ ನಡುವಿನ ವ್ಯತ್ಯಾಸವನ್ನು ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಸ್ವರಗಳು ಬೇರೆ ಮತ್ತು ವ್ಯಂಜನಗಳು ಬೇರೆ. ಮಹಾಪ್ರಾಣಗಳು ಬರೋದು ವ್ಯಂಜನಗಳಲ್ಲಿ. ಈಗ ನಿಮಗೆ ಸ್ವರಗಳಲ್ಲಿ ಅ ಇಂದ ಅವರಿಗೆ ಸ್ವರಗಳು, ಇದರಲ್ಲಿ ದೀರ್ಘ ಸ್ವರಗಳು ಅಂದರೆ ಆ, ಇ, ಉ, ಎ, I, O, ಔ ಅಂತ ಹೇಳಿದ್ದೆ. ಇವುಗಳು ಸ್ವಂತವಾಗಿ ನಾವು ಉಚ್ಚರಿಸ್ಬೋದು, ಆಯಿತಾ? ಇವುಗಳಿಗೆ ಯಾವುದರ ಸಹಾಯವನ್ನು ಬೇಕಾಗಿಲ್ಲ, ಬೇರೆ ಅಕ್ಷರಗಳ ಸಹಾಯ ಬೇಕಾಗಿಲ್ಲ. ಇವುಗಳನ್ನು ಸ್ವಂತವಾಗಿ ಉಚ್ಚರಿಸ್ಬೋದು. ಆದರೆ ವ್ಯಂಜನಗಳಲ್ಲಿ ನಮಗೆ ಸ್ವರದ ಉಚ್ಚಾರಣೆ, ಇದರ ಸ್ವರದ ಸಹಾಯವಿಲ್ಲದೆ ನಾವು ವ್ಯಂಜನಗಳನ್ನು ಉಚ್ಚರಿಸಲಿಕ್ಕೆ ಬರೋದಿಲ್ಲ. ಈಗ ಇದರಲ್ಲಿ ನಿಮಗೆ ಇವುಗಳಲ್ಲಿ ಅಸ್ವರ ಸೇರಿಕೊಂಡಿದೆ, ಎಲ್ಲ ಪ್ರತಿಯೊಂದರಲ್ಲಿಯೂ ಕೂಡ ಅಸ್ವರ ಇದೆ ಅದರಲ್ಲಿ. ಆದ್ದರಿಂದ ಕ, ಖ, ಗ, ಘ ಅಂತ ಓದ್ತೀವಿ ನಾವು. ನೋಡಿ, ಈಗ ಕೆಲವು ಉದಾಹರಣೆಗಳನ್ನು ನೋಡೋಣ. ನಿಮಗೆ ದೀರ್ಘ ಸ್ವರ ಪದಗಳನ್ನು ಮಾಡಿ ನೋಡೋಣ, ಅಕ್ಷರಗಳನ್ನು, ದೀರ್ಘ ಸ್ವರ ಅಕ್ಷರಗಳನ್ನು ನೋಡಿ. ಇಲ್ಲಿ ಇವೆಲ್ಲ ದೀರ್ಘ ಸ್ವರಗಳು, ಆ, ಇ, ಉ, ಎ, I, O, ಔ. ಇವೆಲ್ಲ ವ್ಯಂಜನಗಳು, ವರ್ಗೀಯ ವ್ಯಂಜನಗಳು. ಇದರಲ್ಲಿ ನಿಮಗೆ ಇವನ್ನು ಸ್ವಂತವಾಗಿ ಉಚ್ಚರಿಸಿ ಉಚ್ಚರಿಸಲಿಕ್ಕೆ ಬರೋದಿಲ್ಲ ನಿಮಗೆ. ನೋಡಿ, ಇದನ್ನು ಏನಾದರೂ ನೀವು ಓದಬೇಕಂದ್ರೆ ಕ ಅಂತ ಅಷ್ಟೇ ಓದಬೇಕು. ಖ, ಘ, ಛ, ಠ, ಫ ಇಷ್ಟೇ ಓದಬೇಕಾಗುತ್ತೆ ನಿಮಗೆ. ಇದರಲ್ಲಿ ಮತ್ತು ಯಾವ ಪದನೂ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕೆ ನಿಮಗೆ ಸ್ವರಗಳ ಸಹಾಯ ಬೇಕಾಗೇ ಬೇಕು. ಈಗ ನೋಡಿ, ಕ ಪ್ಲಸ್ ಅ ಅಂದಾಗ ನೀವು ಕ ಅಂತ ಬರಿಬೋದು. ಈಗ ಕಮಲ ಅಂತ ಬರಬೇಕಾದ್ರೆ ನೋಡಿ, ಈ ಥರ ಕ, ಮ, ಲ್ ಈ ಥರ ಇದ್ದರೆ ನಿಮಗೆ ಓದಲಿಕ್ಕೆ ಬರ್ತದೆ. ನಿಮಗೆ ಇಲ್ಲಿ ಸ್ವರದ ಉಚ್ಚಾರ ಬೇಕೇ ಬೇಕು. ಕ ಪ್ಲಸ್ ಅ, ಹಾಗೆ ಮ ಪ್ಲಸ್ ಅ, ಲ್ ಪ್ಲಸ್ ಅ, ಲ. ಆಗ ಕ, ಇದು ಕ ಆಗುತ್ತೆ, ಇದು ಮ, ಇದು ಲ. ಹೀಗೆ ನಿಮಗೆ ಯಾವುದೇ ವ್ಯಂಜನಗಳನ್ನು ಉಚ್ಚರಿಸಬೇಕಾದ್ರೆ ನಿಮಗೆ ಸ್ವರಗಳ ಸಹಾಯವಿಲ್ಲದೆ ಯಾವುದೇ ಪದಗಳಾಗಲಿ ವಾಕ್ಯಗಳಾಗಲಿ ಏನನ್ನು ಮಾಡಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಸ್ವರಗಳು ಬೇಕೇ ಬೇಕು. ಈಗ ಖ, ಇದು ನಿಮಗೆ ಮಹಾಪ್ರಾಣಾಕ್ಷರಗಳು ಬೇಕು ಅಂದಿದ್ರು ಮಹಾಪ್ರಾಣಾಕ್ಷರಗಳು ಅವುಗಳ ಜೊತೆ ಸ್ವರಗಳನ್ನು ಸೇರಿಸಿ ಹೇಗೆ ನೋಡೋದು ಅಂತ ಓದೋದು ಅಂತ ನೋಡೋಣ. ನೋಡಿ, ಖ ಪ್ಲಸ್ ಅ ಇದು ಖ ಆಯಿತು. ಖ ಸಾರಿ ಖ ಇಲ್ಲಿ ಅರ್ಧ ಅಕ್ಷರ ಬರಲ್ಲ, ಖ ಇದು ಬರುತ್ತೆ, ಇದು ರು ಆಗ್ಬರುತ್ತೆ, ಇದು ಖ ಈ ಥರ ಬರುತ್ತೆ. ಹಾಗೆ ಖ ಪ್ಲಸ್ ಆ ಖ. ನಿಮಗೆ ಪ್ರತಿಯೊಂದಕ್ಕೂ ಸ್ವರಗಳ ಬೇಕೇ ಬೇಕು. ಇದು ಈಗ ದೀರ್ಘ ಸ್ವರ, ಸ್ವರ ಮತ್ತು ವ್ಯಂಜನಕ್ಕಿರುವ ವ್ಯತ್ಯಾಸ ನೋಡಿ. ಇವುಗಳನ್ನು ಸ್ವಂತವಾಗಿ ಉಚ್ಚರಿಸಲಿಕ್ಕೆ ಬರೋದಿಲ್ಲ, ಸ್ವರಗಳನ್ನು ನಾವು ಸ್ವಂತವಾಗಿ ಉಚ್ಚರಿಸ್ಬೋದು. ಹಾಗೆ ಯಾವುದೇ ಪದಗಳನ್ನು ಮಾಡಬೇಕಾದ್ರೆ ವ್ಯಂಜನಗಳ ಜೊತೆ ಸ್ವರಗಳು ಇದ್ದರೇನೆ ನಮಗೆ ಅದನ್ನು ಪದ ರಚನೆ ಅಥವಾ ವಾಕ್ಯ ರಚನೆ ಮಾಡಲಿಕ್ಕೆ ಸಾಧ್ಯ. ಅದು ಅಷ್ಟಾದರೆ ಆಯಿತು ಅಷ್ಟೇ. ನೋಡಿ, ಇದು ಸ್ವರಗಳು ಬೇರೆ, ವ್ಯಂಜನಗಳು ಬೇರೆ. ಇದು ಮತ್ತು ಘ ಪ್ಲಸ್ ಇ ಘೀ, ಛ ಪ್ಲಸ್ ಉ ಛೂ. ಹೀಗೆ ನಿಮಗೆ ವ್ಯತ್ಯಾಸ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ ನಾನು. ಹಾಗೆ ಠ ಪ್ಲಸ್ ಎ ಠೇ, ಫ ಪ್ಲಸ್ I five, five ಅಂತ ಕೂಡ ಫೈ. ಥ ಪ್ಲಸ್ ಓ ಏನಾಗ್ಬೋದು? ಥ ಪ್ಲಸ್ ಓ, ಇಲ್ಲಿ ದೊಡ್ಡ ಓ ಬರೆದಿರೋದ್ರಿಂದ ದೀರ್ಘ ಥೋ. ನ್ ಪ್ಲಸ್ ಔ ನೌ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಇವುಗಳೆಲ್ಲ ವ್ಯಂಜನಗಳು ನಿಮಗೆ ಮಹಾಪ್ರಾಣಾಕ್ಷರಗಳು, ಅದರ ಜೊತೆಗೆ ದೀರ್ಘ ಸ್ವರಗಳು ಸೇರಿದಾಗ ಈ ರೀತಿಯ ಅಕ್ಷರಗಳು ನಾವು ಮಾಡಬಹುದು. ನೋಡಿ, ಈಗ ನಿಮ್ಮ ಹೆಸರು ನಿಶಾ.
ಹ್ಞೂ ಈಗ ಇದನ್ನು ಬರಿಬೇಕಾದ್ರೆ ಇದು ಹ್ಞೂ ಪ್ಲಸ್ ಇ ಬರೆದಾಗ ನೀ ಆಗುತ್ತೆ. ಹಾಗೆ ಶ ಪ್ಲಸ್ ಆ ಶ, ಇಲ್ಲಿ ನಿ ಶ ನಿಶ. ನ ಪ್ಲಸ್ ಇ ನಿ, ಶ ಪ್ಲಸ್ ಆ ಶ, ಆಗ ನಿಶ. ಇಲ್ಲಿ ಇದು ವ್ಯಂಜನ. ಇಲ್ಲಿ ಸ್ವರಗಳು ಇರಲೇಬೇಕು, ಇದ್ದರೆ ಮಾತ್ರ ನಿಮಗೆ ನಿಮ್ಮ ಹೆಸರನ್ನು ಪೂರ್ತಿ ಬರಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಇಷ್ಟನ್ನು ಶ ಅಷ್ಟೇ. ಆದ್ದರಿಂದ ಸ್ವರಗಳ ಯಾವಾಗಲೂ ಪದ ಪದ ರಚನೆಗೆ ಬೇಕೇ ಬೇಕು. ಮತ್ತೊಂದು ಮಹಾಪ್ರಾಣಾಕ್ಷರಗಳು ಅಂತಂದರೆ ನಾವು ಇಲ್ಲಿ ಉಸಿರನ್ನು ಹೆಚ್ಚು ಬೇಕಾ ಕೊಡಬೇಕಾಗತ್ತೆ. ಖ ಗೆ ಕಗೆ ಅಲ್ಪ ಪ್ರಾಣ ಕ ಆಗೋಯಿತು. ಆದರೆ ಇಲ್ಲಿ ಖ ಅನ್ಬೇಕಾದ್ರೆ ನಾವು ಹೆಚ್ಚು ಒತ್ ಒತ್ತಡ ಕೊಟ್ಟು ಹೇಳಬೇಕಾಗುತ್ತೆ ಖ ಖ. ಸೊ ಅದರಿಂದ ಇವು ಮಹಾಪ್ರಾಣಾಕ್ಷರಗಳು. ಈಗ ಇವುಗಳಿಂದ ಕೆಲವು ಪದಗಳನ್ನು ಮಾಡಿ ನೋಡಿ. ಕ ನ ಕ ಕನಕ. ಇದು ಖ ಪ್ಲಸ್ ಖ ಖಣ. ಖಾ the khadi. ಘೀ ಘೀ ಳಿ ಡು ಘೀಳಿಡು. ಇಲ್ಲಿ ಕೂಡ ಳ ಪ್ಲಸ್ ಇ ಡ ಪ್ಲಸ್ ಉ, ಹೀಗೆ ಪ್ರತಿಯೊಂದಕ್ಕೂ ಸ್ವರಗಳು ಬೇಕು. ಇಲ್ಲೂ ಅಷ್ಟೇ ಛ ಪ್ಲಸ್ ಉ ಛೂ. ಇದು ಛೂ ಮಂತರ್ ಮಂತರ್. ಇಲ್ಲಿ ಠ ಪ್ಲಸ್ ಎ ಠೇ ಠೇವಣಿ ಠೇವಣಿ. ಇಲ್ಲಿ ಇದಿಲ್ಲ ಅಂದರೆ ನಿಮ್ದು ಏನಾಗ್ತಿತ್ತು? ಠ ವ ನ ಈ ಥರ. ಆದ್ದರಿಂದ ಇಲ್ಲಿ ನಿಮಗೆ ಪ್ರತಿಯೊಂದಕ್ಕೂ ಸ್ವರಗಳು ಸಹ ಬೇಕೇ ಬೇಕು. ಮತ್ತು ಫ I five, ಇಲ್ಲಿ ಫೈಲ್ ಅಂತ ಹೇಳ್ಬೋದು. ಫೈಲ್ ಅಲ್ಲ, ಫೈ ಫೈ ಫೈಲ್. ಥ ಪ್ಲಸ್ ಓ ಥೋ ಥ್ರೋ ಬಾಲ್ ಥ್ರೋ ಬಾಲ್. ನ ಪ್ಲಸ್ ಔ now now ಕ ರಿ ನೌಕರಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಈ ವಿಡಿಯೋನ ನೋಡಿ. ಇದು ಯಾವ ರೀತಿ ನಾವು ಕಾಗುಣಿತವನ್ನು ಬಾಯಿಪಾಠ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ ಇದರಲ್ಲಿ. ನೋಡಿ, ಇದರಲ್ಲೆಲ್ಲನೂ ಯಾವ ಯಾವ ಸ್ವರಗಳು ಸೇರಿದರೆ ಯಾವ ಉಚ್ಚಾರ ಬರುತ್ತೆ ಅಂತ ಈ ಥರ ಇದನ್ನು ಈ ಥರ ಈ ರೀತಿಯಲ್ಲಿ ಮಕ್ಕಳಿಗೆ ಕಲಿಸಿದರೆ ಬೇಗ ಕಲಿತಾರೆ. ಇವೆಲ್ಲ ಚಿಹ್ನೆಗಳು.
ನಾವು ಎಲ್ಲ ಕಲಿಯುವಾಗ ಈ ರೀತಿ ಕಲಿತದ್ದಕ್ಕೆ, ಈ ರೀತಿ ಕಲಿತ್ರೆ, ಒಂದು ಸಲ ಕಲಿತ್ರೆ ಇದು ಯಾವತ್ತೂ ಮರೆತು ಹೋಗೋದಿಲ್ಲ. ನೋಡಿ, ಕ ತಲಕಟ್ಟು ಕ ಅಂದರೆ ಕಗೆ ಅ ಸೇರಿಸಿದಾಗ ಕ, ಕ ಪ್ಲಸ್ ಆ ಸೇರಿಸಿದರೆ ಆ, ಕ. ಪ್ರತಿಯೊಂದನ್ನು ಎರಡೆರಡು ಸಲ, ಮೂರು ಮೂರು ಸಲ ಓದ್ರಿ, ಅದು ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಕನ್ನಡದ ಬಗ್ಗೆ ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ, ಹಾಗೆ ಇಂಗ್ಲೀಷ್ನ ಬಗ್ಗೆ ಕೂಡ ಕೆಲವು ವಿಡಿಯೋಗಳನ್ನು ಮಾಡಿದ್ದೇನೆ. ಇಂಗ್ಲೀಷ್ನಲ್ಲಿಯೂ ಸಹ ಮಕ್ಕಳಿಗೆ ಎ ಟು ಝೆಡ್ ಇವುಗಳನ್ನು ಸಹ ಒಂದು ಎರಡು ಅಕ್ಷರದ ಪದಗಳನ್ನು, ಮೂರು ಅಕ್ಷರದ ಪದಗಳನ್ನು ಹೇಗೆ ಓದಿಸುವುದು ಅಂತ ಅದನ್ನು ಕೂಡ A to Z English alphabet with phonic sounds ಅಂತ ಅದನ್ನು ಕೂಡ ಮಾಡಿದ್ದೇನೆ. ನೋಡಿ, ಎಷ್ಟು ಪ್ಲೇಲಿಸ್ಟ್ಸ್ ಇದೆ. ದೀರ್ಘ ಸ್ವರ ಮತ್ತು ಮಹಾಪ್ರಾಣ ಅಕ್ಷರಗಳ ಬಗ್ಗೆ ನಡುವಿನ ವ್ಯತ್ಯಾಸದ ಬಗ್ಗೆ ನಿಮಗೆ ಇದು ಅರ್ಥ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನಿಮಗೆ ಇನ್ನೂ ಅರ್ಥ ಆಗಲಿಲ್ಲ ಅಂತ ಅನಿಸಿದರೆ ಕಮೆಂಟ್ ಮಾಡಿ, ಮತ್ತೆ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.